Hi, welcome to my YouTube channel. ನಾನು ನಿಮ್ಮ Maheshraj and Pradeep. So ಒಂದು ಒಳ್ಳೆ ಸೈಟ್, ಒಳ್ಳೆ ಫುಲ್ಲಿ ಡೆವಲಪ್ಡ್ ಏರಿಯಾ, ಒಳ್ಳೆ ಲೇಔಟ್ ತಂದಿದ್ದೀನಿ. ತುಂಬ ಚೆನ್ನಾಗಿದೆ ಲೇಔಟು. ಮತ್ತು concrete road, electricity A to Z ಎಲ್ಲ ವರ್ಕು ಆಗಿದೆ. ಪಾರ್ಕ್ ಕೂಡ ಡೆವಲಪ್ ಆಗಿದೆ. ತುಂಬ ಚೆನ್ನಾಗಿದೆ ಸೈಟು, ಲೇಔಟು ಎಲ್ಲ ಸ್ಪೆಷಲ್ ಇರೋ ಲೇಔಟ್. ಮೂಡ ಅಪ್ರೂವಲ್ಡ್ ಮೂಡ ಅಪ್ರೂವಲ್ಡ್ ಲೇಔಟು ಇಷ್ಟು ಕಡಿಮೆ ಬೆಲೆಗೆ ಸಿಗೋಕ್ಕೆ ಚಾನ್ಸೇ ಇಲ್ಲ. ಇಷ್ಟು ಕಡಿಮೆ ಬೆಲೆಗೆ ಮೂಡ ಅಪ್ರೂವಲ್ಡ್ ಲೇಔಟು ಚಾನ್ಸೇ ಇಲ್ಲ ಇಷ್ಟು ಕಡಿಮೆ ಬೆಲೆಗೆ ಸಿಗೋಕ್ಕೆ. ಸೊ ಬನ್ನಿ. ಸೊ ದಯವಿಟ್ಟು ಫಸ್ಟ್ ವ್ಯೂವರ್ ಯಾರಿದ್ದಾರೆ, ದಯವಿಟ್ಟು ಹೊಸದಾಗಿ ಯಾರು ನೋಡ್ತಾ ಇದ್ದಾರೆ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. My humble request. ನಿಮ್ಮದು ಪ್ರಾಪರ್ಟೀಸ್ ಎಲ್ಲೇ ಇರಲಿ, ಕರ್ನಾಟಕದಲ್ಲಿ ಲ್ಯಾಂಡು, ಹೌಸು, ಸೈಟು, ಬ್ಯಾಂಗ್ಳೂರಲ್ಲಿ ಮನೆ ಅಥವಾ ಸೈಟು, ಮೈಸೂರಲ್ಲಿ ಸೈಟು ಅಥವಾ ಮನೆ, ಅಗ್ರಿಕಲ್ಚರ್ ಲ್ಯಾಂಡ್, ಕರ್ನಾಟಕದಲ್ಲಿ ಯಾವುದೇ ಮೂಲೆ ಇರಲಿ, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನಾವು ನಿಮ್ಮನ್ನ ನಿಮ್ಮ ಲ್ಯಾಂಡನ್ನ ಸೇಲ್ ಮಾಡಿಸ್ಕೊಡ್ತೀವಿ, ನಿಮ್ಮ ಜಾಗವನ್ನು ಸೇಲ್ ಮಾಡಿಸ್ಕೊಡ್ತೀವಿ. ನಿಮ್ಮದು ಸೈಟಲ್ಲಿ ಸೇಲ್ ಮಾಡಿಸ್ತೀವಿ, ಲ್ಯಾಂಡ್ ಇದ್ದರೂ ಸೈಟ್ ಸೇಲ್ ಮಾಡಿಸ್ತೀವಿ. ದಯವಿಟ್ಟು ನಮ್ಗೆ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ಹೊಸ ವ್ಯೂವರ್ಸ್ ಅಂದರೆ ಯಾರು ಹೊಸ್ದಾಗಿ ನೋಡ್ತಾ ಇದ್ದಾರೆ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. My humble request. ದಯವಿಟ್ಟು ಮೆಂಬರ್ಶಿಪ್ನ ಬೈ ಮಾಡಿ ಪ್ಲೀಸ್. ಮೆಂಬರ್ಶಿಪ್ನ ಜ ಮೆಂಬರ್ಶಿಪ್ ಜಾಯ್ನ್ ಆಗಿ. ಯಾರು ಮೆಂಬರ್ಶಿಪ್ ಜಾಯ್ನ್ ಆಗಿಲ್ಲ, ದಯವಿಟ್ಟು ಪ್ಲೀಸ್ ನೀವಾದರೂ ಮೆಂಬರ್ಶಿಪ್ ಜಾಯ್ನ್ ಆಗಿ ಪ್ಲೀಸ್. ಅಲ್ಲಿ ಜಾಯ್ನ್ ಅಂತ ಇರುತ್ತೆ, ಸಬ್ಸ್ಕ್ರೈಬ್ ಪಕ್ಕ ಜಾಯ್ನ್ ಅಂತ ಇರುತ್ತೆ, ಜಾಯ್ನ್ ಹೋಗಿ ಎಲ್ಲ ಮೆಂಬರ್ಶಿಪ್ ತೊಗೊಂಡು. ಯಾಕೆ ಅಂದರೆ ನಾನು ಹಾಕೋ ವೀಡಿಯೋಸ್ ಬೇಗ ನಿಮಗೆ ಅಪ್ಡೇಟ್ ಆಗುತ್ತೆ, ಬೇಗ ರೀಚ್ ಆಗುತ್ತೆ. ಹಾಗಾಗಿ ದಯವಿಟ್ಟು ಮೆಂಬರ್ಶಿಪ್ ತೊಗೊಳ್ಳಿ ಪ್ಲೀಸ್. ಯಾರೂ ಬೈ ಮಾಡಿಲ್ಲ, ನೀವಾದರೂ ಬೈ ಮಾಡಿ. ನನ್ನ ವೀಡಿಯೋ ಇಷ್ಟ ಆದರೆ ಬೈ ಮಾಡಿ ಪ್ಲೀಸ್. ನಿಮ್ಮಿಂದ ಹೆಲ್ಪ್ ಆಗುತ್ತೆ. ಯಾಕೆಂದರೆ ವೀಡಿಯೋ ಮಾಡೋಕ್ಕೆ ಅಷ್ಟು ದೂರ ಇಲ್ಲೆಲ್ಲ ಸುತ್ತಾಡ್ತಾ ಇರ್ತೀವಿ ಪೆಟ್ರೋಲ್ ಗಿಟ್ರೋಲ್ ಹಾಕ್ಸ್ಕೊಂಡು. ಸೊ ಹಂಗಾಗಿ ಹೆಲ್ಪ್ ಆಗುತ್ತೆ ಅಂತ ನಾನು ರಿಕ್ವೆಸ್ಟ್ ಕೇಳ್ತಾ ಇದ್ದೀನಿ ಅಷ್ಟೇ. ಪ್ಲೀಸ್, ವಿಡಿಯೋ ಕಂಟಿನ್ಯೂ ಮಾಡೋಣ. ಸಬ್ಸ್ಕ್ರೈಬ್ ಆಯಿತಾ? ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಬನ್ನಿ. ಇದು ಬಂದು ಗದ್ದಿಗೆ ಟು ಬೋಗಾದಿ ರೋಡ್, ಬೋಗಾದಿ ರೋಡ್ ಅಂತ ಬರುತ್ತೆ. ಗದ್ದಿಗೆ ಬೋಗಾದಿ ರೋಡ್ ಅಂತ ಗದ್ದಿಗೆ ರೋಡಲ್ಲಿ ಅಲ್ಲಿಂದ ಕೇವಲ ನಿಮಗೆ ಆರು ಕಿಲೋಮೀಟರ್ ಅಷ್ಟೇ. ಸೈಜ್ ಅವೈಲಬಲ್ ಇದೆ. ತರ್ಟಿ ಫಾರ್ಟಿ ಅವೈಲಬಲ್ ಇದೆ, ಟ್ವೆಂಟಿ ಫಾರ್ಟಿ ಅವೈಲಬಲ್ ಇದೆ, ತರ್ಟಿ ಟ್ವೆಂಟಿ ತರ್ಟಿ ಅವೈಲಬಲ್ ಇದೆ. ಸೊ ಗದ್ದಿಗೆ ಜಟ್ಟಿ ಉಂಡಿ ಅಂತ ಬರುತ್ತೆ. ಜಟ್ಟಿ ಉಂಡಿ, ಬೋಗಾದಿ ಜಟ್ಟಿ ಉಂಡಿ ಅಂತ ಬರುತ್ತೆ.
ಇವೆಲ್ಲ ತರ್ಟಿ ಫೋರ್ಟಿ
ಮಲ್ಟಿಪ್ಲಾಟ್ ಲೈನಿಂದ ಮುಂದೆ ಬಂದರೆ ಜಟ್ಟಿ ಉಂಡಿ ಅಂತ ಬರುತ್ತೆ.
ಒಂದೇ ಲೈನ್ ಇರೋದು.
ಜಟ್ಟಿ ಉಂಡಿ ಸರ್ವೆ ನಂಬರ್ ಇದು.
ತರ್ಟಿ ಫಾರ್ಟಿ ಜಾಸ್ತಿ ಬರುತ್ತೆ.
Okay
ಜಟ್ಟಿ ಉಂಡಿ survey number, D D C P approved layout, concrete road with electricity
ಆರು ಮೂವತ್ತು ಹತ್ರ ಬರುತ್ತೆ ಇದು ಇದೆಲ್ಲ. left side ಎಲ್ಲ twenty forty.
twenty forty ಈ side twenty forty.
ಆಗಿದೆ. ಇಲ್ಲಿಂದ ನಿಯರ್ By ನಿಮಗೆ ನೋಡಿ ಎಲೆಕ್ಟ್ರಿಸಿಟಿ ಪೋಲ್ ಆಗಿದೆ ನೋಡಿ.
Okay, yeah facing north ಇದು, south ಇದು.
U G D, water line, electricity A to Z ಎಲ್ಲ ಆಗಿದೆ.
south ಇದು ನಾರ್ತ್ ಇದು.
ಇಮ್ಮಿಡಿಯೇಟ್ ಮನೆ ಕಟ್ಬೋದು ಇವಾಗ.
ಟೋಟಲ್ ಎಷ್ಟು ಸೈಟ್ ಅವೈಲಬಲ್ ಇದೆ?
ಎದುರುಗಡೆ ಅಕ್ಕಪಕ್ಕ ಲೇಔಟ್ ಎಲ್ಲ ಮನೆ ಕಟ್ಟಿದ್ದಾರೆ,
ಟೋಟಲ್
ಎಲ್ಲ ಅವೈಲಬಲ್ ಇದೆಯಾ?
ಈ ಲೇಔಟಲ್ಲಿ ಮನೆ ಆಗಿಲ್ಲ ಅಷ್ಟೇ,
ಎಷ್ಟಿದೆ?
ಮೂರು
ಓಕೆನಾ?
ಹಾಂ,
ನಲವತ್ತ್ಮೂರು site ಐತೆ.
ಆಮೇಲೆ ಅಕ್ಕಪಕ್ಕ ಎಲ್ಲ D D C P approved,
ನಲ್ವತ್ತ್ಮೂರು.
ಬರ್ತಿರೋ ಬರ್ತಿರೋ ಬರೀ ಹದಿನೈದು ದಿನಕ್ಕೆ ಇಪ್ಪತ್ತು ಸೈಟ್ನ ಡಮಾರ್.
ನಮ್ಮದು ಮೂಡ ಅಪ್ರೂವ್ಡ್. ನಮ್ಮ ಲೇಔಟ್ ಈ ತೋರಿಸ್ತಾ ಲೇಔಟು ಮೂಡ ಅಪ್ರೂವ್ಡ್ ಲೇಔಟ್.
ನಾನು ಹಾಕ್ಸ್ತೀನಿ ಇರ್ರಿ, ನಾನು ಬುಕ್ ಮಾಡಿಸ್ತೀನಿ.
ಅಕ್ಕಪಕ್ಕ ಇರೋದೆಲ್ಲ ಡಿ ಡಿ ಸಿ ಪಿ, ನಮ್ಮದು ಬಂದು ಮೂಡ.
ಹಂಡ್ರೆಡ್ ಪರ್ಸೆಂಟ್ ಬುಕ್ ಮಾಡಿಸ್ತೀನಿ.
A to Z ready ಇರೋಂಥ ಸೈಟ್, ಇಮ್ಮಿಡಿಯೇಟ್ ಮನೆ ಕಟ್ಬೋದು.
ನನಗೆ ಇರೋದು ಅವೈಲಬಲ್ ಇರೋದು ಪಿ ಡಿ ಎಫ್ ಮಾಡಿ ಕಳಿಸಿ.
ಇವಾಗ ಅಕ್ಕಪಕ್ಕದ ಸ ಲೇಔಟಲ್ಲೆಲ್ಲ ಮನೆ ಕಟ್ಟಿದ್ದಾರೆ.
ಏನು ಸರ್? ನನ್ನ ಕಾರಲ್ಲಿ ವಿಸಿಟ್ ಮಾಡಿಸ್ತೀನಿ, ತಲೆ ಕೆಡಿಸ್ಕೊಬೇಡಿ.
ಸೊ ನಮ್ಮದು ಮೂಡ ಅಪ್ರೂವಡು ಈಗ ಡೆವಲಪ್ ಆಗಿದೆ, ತುಂಬ ಚೆನ್ನಾಗಿದೆ ಲೇಔಟು. ಸೊ ಕೇವಲ ಸೈಟ್ ಮಾತ್ರ ಒಂದು ಹನ್ನೆರಡು ಸೈಟ್
ಮೂಡ ಅಪ್ರೂವ್ಡು ಅದು ಡಿ ಟಿ ಸಿ ಪಿ ಅದು.
ಓಕೆ, ಅದು D D D D C ಪಿನಾ ಇದು?
ಹದಿಮೂರು ಸೈಟ್ ಮಾತ್ರ ಅವೈಲಬಲ್ ಇದೆ ಅಷ್ಟೇ. ಮಿಕ್ಕಿದ್ದೆಲ್ಲ ಬುಕ್ ಆಗಿದೆ, ಸೋಲ್ಡ್ ಔಟ್ ಆಗಿದೆ.
ಮೂಡ ಅಪ್ರೂವ್ಡು.
ತುಂಬ ಡಿಮ್ಯಾಂಡ್ ಇದೆ ಲೇಔಟ್ಗೆ, ಓಕೆನಾ?
ಎಷ್ಟು ಹೇಳ್ತಾರೆ ರೇಟು
ಅಲ್ಲೆಲ್ಲ ಮೂರು ಸಾವಿರದ ಏಳ್ನೂರ ಐವತ್ತು.
Best investment and immediate
ಇಲ್ಲಿ?
ಇದು ಮೂರುವರೆ ಸಾವಿರ ಮಾಡ್ತಿದ್ದೀವಿ.
construction, ready to construction ಮಾಡ್ಬೋದು ಇಲ್ಲಿ, ಓಕೆನಾ?
ಮೂರು ಮೂರುವರೆ ಸಾವಿರನಾ?
ಬೆಸ್ಟ್
ಹೋಗುತ್ತೆ.
ಮೂರು ಸಾವಿರದ ನಾನ್ನೂರು ರೂಪಾಯಿ ನಮ್ಮ ಇದು.
ಇನ್ವೆಸ್ಟ್ಮೆಂಟ್ಗೂ ಬೆಸ್ಟ್, ಓಕೆನಾ? ಸೊ ಇಲ್ಲಿ ನಿಯರ್ ಬೈ ನಿಮಗೆ ಒನ್ ಕಿಲೋಮೀಟ್ರ್ ನಿಯರ್ ಸೆಂಟ್ Joseph school ಇದೆ, ಕ್ರಿಶ್ಚಿಯನ್ ಸ್ಕೂಲ್ ಇದೆ. ಮತ್ತು ಇಲ್ಲಿಂದ ಒಂದೂವರೆ ಕಿಲೋಮೀಟ್ರ್ ಕಾಲೇಜ್ ಇದೆ. ಎಲ್ಲಿ ಅಂದರೆ ಟ್ರೆಂಡ್ಸ್ ಅಪಾರ್ಟ್ಮೆಂಟ್ ಹತ್ರ ಒಂದು ಕಾಲೇಜ್ ಬರುತ್ತೆ, ಆ ಕಾಲೇಜ್ ಇದೆ. ಮತ್ತು ಹಾಸ್ಪಿಟಲ್ ನಿಯರ್ ಬೈ ಒಂದು ಮೂರರಿಂದ ನಾಲ್ಕು ಕಿಲೋಮೀಟ್ರ್ ಹಾಸ್ಪಿಟ್ಲ್ ಇದೆ.
ಹಾಂ, ಇಮ್ಮಿಡಿಯೇಟಾಗಿ ಮಾಡಿಸ್ಕೊಡ್ತೀನಿ ಇದು. ಮತ್ತು ಅಗ್ರಿಮೆಂಟು ಯಾರು ಓಲ್ಡ್ ಯಾರೋ ಇವರು ಅವರೇನಾ ಅಲ್ಲಿ ಬೋರ್ಡ್ ಹಾಕೋಲ್ಲ ಅವರ ಓಲ್ಡ್ರಾ?
School, college, hospital near by, bus stand near by, bus ಎಲ್ಲ ಬರ್ತಿರುತ್ತೆ ರೋಡಲ್ಲಿ, ಸಿಟಿ ಬಸ್ಸೆಲ್ಲ
ಹಾಂ, ಅಗ್ರಿಮೆಂಟ್ ಆಗಿದೆ. ಇಲ್ಲ, ಅಗ್ರಿಮೆಂಟ್ಗೆ ಲ್ಯಾಂಡ್ ಇವರೇ ಬರ್ತಾರೆ,
ಹೌದಾ?
ಬರುತ್ತೆ,
ಡೆವಲಪರೇ ಬರ್ತಾರೆ.
ಹಾಂ, ಅವ್ರ ಕಡೆಯಿಂದ, ಡೆವಲಪರ್ ಕಡೆಯಿಂದ ಮಾಡಿಕೊಡೋದು.
ಓಕೆನಾ? ಎಲ್ಲದಕ್ಕೂ ಸ್ಪೆಷಾಲಿಟಿ ಇರೋಂಥ ಲೇಔಟ್ ಇದು,
ಹಾಂ, ಅಗ್ರಿಮೆಂಟ್ ಅವರೇ ಮಾಡ್ಬೇಕಲ್ವಾ?
ಓಕೆ ಓಕೆ,
ಮಿಸ್ ಮಾಡ್ಕೊಬೇಡಿ, ಓಕೆನಾ?
ನನಗೆ ಮ- ಒಂದು P D F map ಬೇಕು ಒಂದು, ಯಾವ್ಯಾವ ಸೈಟ್ ಅವಲ್ಲ.
So A A to Z ring ರೋಡಿಂದ ಕೇವಲ ನಿಮಗೆ ಆರು ಕಿಲೋಮೀಟರ್ ಅಷ್ಟೇ.
ಇದು ಟ್ವೆಂಟಿ ಫಾರ್ಟಿ ಈ ಕಡೆ,
ಟ್ರೆಂಡ್ಸ್ ಅಪಾರ್ಟ್ಮೆಂಟಿಂದ
ಟ್ವೆಂಟಿ ಫಾರ್ಟಿ ಇದೆ.
ಟ್ವೆಂಟಿ ಫಾರ್ಟಿ ಇದು ಈ ಕಡೆ ಎಲ್ಲ, ಈ ಕಡೆ ಎಲ್ಲ,
ಟ್ರೆಂಡ್ಸ್ ಅಪಾರ್ಟ್ಮೆಂಟ್ ಅಂತ ಸರ್ಚ್ ಮಾಡಿ ಗೂಗಲಲ್ಲಿ, ಅಲ್ಲಿಂದ
ಅವೆರಡು ಟ್ವೆಂಟಿ ತರ್ಟಿ ಬರ್ತದೆ ಅದು.
ಈ ಕಡೆ ಎಲ್ಲ
ಕೇವಲ ನಿಮಗೆ ಎರಡು ಕಿಲೋಮೀಟರ್ ಕಾಲ್
ಇದೆಲ್ಲ ತರ್ಟಿ ಫಾರ್ಟಿಗೆ ಸಿಗ್ತದೆ.
ತರ್ಟಿ ಫಾರ್ಟಿ ಒಂದು ಸ್ವಲ್ಪ ಜಾಸ್ತಿ.
ಬರ್ತಾ ಇದೆ.
ಟ್ವೆಂಟಿ ತರ್ಟಿ ಯಾವ ಪ್ಲೇಟು?
ಟ್ವೆಂಟಿ ತರ್ಟಿ ಎರಡು ಎರಡು ನಾಲ್ಕು ಸೈಟ್ ಬರ್ತದೆ.
ಬೋಗಾದಿ ಟು ಗಡ್ ಗದ್ಗೆ ರೋಡ್ ಒಳಗಡೆಯಿಂದ ಒಳಗಡೆ ಒಂದು ಕಿಲೋಮೀಟ್ರ್
ನಾಲ್ಕು ಸೈಟ್. ಹಾಂ
ಇದೆರಡು,
ಹೋಗ್ಬೇಕಷ್ಟೆ.
ಹಾಂ
ಅದೊಂದು,
ಫುಲ್ಲಿ ಡೆವಲಪ್ಡ್ ಏರಿಯಾ, ಅಕ್ಕಪಕ್ಕ ಎಲ್ಲ ಫುಲ್ ಡೆವಲಪ್ ಆಗಿದೆ.
ಹಾಂ ಹಾಂ ಇಲ್ಲಿ ಹಾಂ
ಇದೊಂದು, ಅದೊಂದು.
ನಮ್ಮ ಲೇಔಟ್ ಈಗ ತಾನೇ ವರ್ಕ್ ಕಂಪ್ಲೀಟ್ ಆಗಿದೆ.
ಟ್ವೆಂಟಿ ತರ್ಟಿ ಒಂದು ಒಂದು ಇನ್ನು ಮಿಕ್ಕಿದೆಲ್ಲ ಟ್ವೆಂಟಿ ಫಾರ್ಟಿ.
ಹಾಗಾಗಿ ಇನ್ನೂ ಮನೆಗಳು ಬರ್ತವೆ ಇಲ್ಲಿ, ಬಂದರೆ ನಿಮಗೆ ಡಬಲ್ ಆಗುತ್ತೆ ರೈಟು. ನಿಮಗೆ ಪಕ್ಕದಲ್ಲೇ D T C P approved
T C ಕೂತಿಲ್ಲ.
ಸಿ ಎ
ಎಲ್ಲ ಮೂರು ಸಾವಿರದ ಎಂಟುನೂರು ಮೂರು ಸಾವಿರದ ಒಂಬೈನೂರು ರೂಪಾಯಿ ಮಾರ್ತವ್ರೆ D T C P approved ಅವರೆಲ್ಲ.
ಹೋಯ್ತು ಹೋಯ್ತು. ಸಿ ಇದು ಇದಾಗಿಲ್ಲ, T C ಮಾ ಆಗಿಲ್ಲ.
ಟಿ ಸಿ ಯಾರಾದ್ರು ಮನೆ ಕಟ್ಟಿದ್ಮೇಲೆ
ನಮ್ಮದು ಮೂಡ ಅಪ್ರೂವ್ಡು
ಹಾಂ ಹೌದು. ಮತ್ತು
ರಿಜಿಸ್ಟ್ರೇಷನ್
ಕೇವಲ ನಮ್ಮದು ಪರ್ ಸ್ಕ್ವೇರ್
ಬೋರ್ ಇದೆಯಾ
ರಿಜಿಸ್ಟ್ರೇಷನ್ ಅಲ್ಲ,
ಫೀಟ್ಗೆ ಮೂರು
ವಾಟ್ರಿಗೆ?
ವಾಟರ್ ಬೋರ್ ಇದೆ ಅಲ್ಲಿ.
ಸಾವಿರದ ಆರುನೂರು ರೂಪಾಯಿ ಫೈನಲ್ ಪ್ರೈಸ್,
ಬೋರ್ ಇದೆಯಾ ಅಲ್ಲಿ?
ಈಗ ಏನು ಗೊತ್ತಾ, ಫುಲ್ ಹಂಡ್ರೆಡ್ ಪರ್ಸೆಂಟ್ ರಿಲೀಸ್
ಮೂರು ಸಾವಿರದ ಆರುನೂರು ರೂಪಾಯಿ ಫೈನಲ್ ಪ್ರೈಸ್
ಹೌದು
ಆಗ್ಬೇಕಂದ್ರೆ ವಾಟರ್
ನಮ್ಮದು
ಹೌದು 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 ಹೌದು
ಬೋರ್ಡಿಂದ ಎನ್ ಒ ಸಿ ತಗೋಬೇಕು,
ಮೂಡ approved with eighty percent bank loan available.
ಹೌದು ಹೌದು
ಎಲೆಕ್ಟ್ರಿಸಿಟಿಯಿಂದ ತಗೋಬೇಕು, forest ಡಿಪಾರ್ಟ್ಮೆಂಟಿಂದ ತಗೋಬೇಕು,
Near by hospital, near by college, near by school ಎಲ್ಲ ಇದೆ.
ಹೌದು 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 ಹೌದು
ಇದೆಲ್ಲ ಇದೆಯಲ್ಲ, ಗೊತ್ತು ನಿಮಗೆ, ಹೇಳಂಗಿಲ್ಲ
ಸಿಟಿ ಬಸ್ಸೆಲ್ಲ ಓಡಾಡುತ್ತೆ, ಓಕೆನಾ?
ಗೊತ್ತಾಯಿತು ಎಲ್ಲ ತಗೋಬೇಕಲ್ಲ.
ಮತ್ತು ನಮ್ಮದು ಕೇವಲ ಮೂರು ಸಾವಿರದ ಆರುನೂರು ರೂಪಾಯಿ, three thousand six hundred rupees per square feet.
ಬಟ್ ನನಗೆ ಈಗ ವಾಟ್ರ್ ಬೋರ್ ಇದೆಯಾ ಪಕ್ಕ ಒಟ್ಟಿನಲ್ಲಿ? ಹಂಗಾರೆ ಸರಿ.
MUDA approved layout, ಎಲ್ಲ ರೆಡಿ ಇರೋಂಥ ಲೇಔಟ್, ಇಮಿಡಿಯೇಟ್ registration, immediate construction, A to Z ಎಲ್ಲ ರೆಡಿ ಇರೋಂಥ ಲೇಔಟ್.
ಮತ್ತು ಈ ರೋಡು ಎಲ್ಲ ಇಲ್ಲಿ ಜನ ಆಗುತ್ತೆ ಅದ್ರ ಮತ್ತೆ ಆ ರೋಡ್ಗೆ
ಪಾರ್ಕು ಕೂಡ ಡೆವಲಪ್ ಆಗಿದೆ, ಸಿ ಎ ಕೂಡ ಬಿಟ್ಟಿದ್ದಾರೆ.
ಎಷ್ಟು ಎಷ್ಟು ದೂರ ಆಗುತ್ತೆ ಇಲ್ಲಿಂದ ಆ ರೋಡ್ಗೆ?
ಸೊ ನೋಡಿ ಸೈಟ್ ನೋಡಿ, ಪ್ರತಿಯೊಂದು ಸೈಟು ಗಿಡಗಳು ಹಾಕಿದ್ದಾರೆ, ಮಿಸ್ ಮಾಡ್ಕೊಂಬಿಡಿ
ರಿಂಗ್ ರೋಡಿಂದ ಎಷ್ಟು ದೂರ ಆಗುತ್ತೆ?
ರಿಂಗ್ ರೋಡಿಂದ ಏಳು ಕಿಲೋಮೀಟರ್ ಆಯ್ತು.
ಚಾನ್ಸ್ನ. ಮೂಡ ಅಪ್ರೂವ್ಡ್ ಲೇಔಟ್, ಮೂಡ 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 ಮೂಡ.
ರಿಂಗ್ ರೋಡಿಂದ ಏಳು ಕಿಲೋಮೀಟ್ರು.
ಸೊ ಮತ್ತು ಇನ್ನೊಂದು ಅಕ್ಕಪಕ್ಕ ಎಲ್ಲ ಡಿ ಟಿ ಸಿ ಪಿ ಮಾಡಿದ್ದಾರೆ.
ಏಳಲ್ಲ,
ಅಲ್ಲಿಂದ ಇಲ್ಲಿಗೆ
ಇದರ ಅಕ್ಕಪಕ್ಕ ಎಲ್ಲ D T C P layout,
ಎಲ್ಲಿಂದ ಅಲ್ಲಿಂದ
ಮತ್ತು ಇದು
but ನಮ್ಮದು ಮೂಡ ಅಪ್ರೂವ್ಡ್.
ಇಲ್ಲಿಗೆ ನಿಮಗೆ
ಕೂಗಿ ಕೂಗಿ ಹೇಳ್ತಾ ಇದ್ದೀನಿ, ಯಾಕೆ ಅಂದರೆ ಮೂಡ ತುಂಬ ಡಿಮ್ಯಾಂಡ್ ಮೂಡಾಗೆ.
ಒಂದು ಎರಡು ಕಿಲೋಮೀಟರ್ ಆಗ್ಬೋದು.
ಸೊ ಹಂಗಾಗಿ eighty percent bank loan available.
ಎರಡು, ಹಾಂ ಅಷ್ಟೇ.
ಕೇವಲ ನೀವು
ಇದು ಐತೇನೋ ಒಂದು
ರಿಂಗ್
ಮೂರು ಲಕ್ಷ ತೊಗೊಬನ್ನಿ,
ಮಾ
ರೋಡಿಂದ ಇಲ್ಲಿಗೆ ಏಳು ಆರು ಆರರಿಂದ ಏಳು ಕಿಲೋಮೀಟರ್ ಆಯ್ತು.
ಇಪ್ಪತ್ತು ಮೂವತ್ತು ಸೈಟ್ ನಾನು ಕೊಡಿಸ್ತೀನಿ. ಯಾಕೆ ಅಂದರೆ ಮೂರು ಲಕ್ಷ ಡೌನ್ ಪೇಮೆಂಟ್, ಮಿಕ್ಕಿದ್ದು
ಸರಿ, ಆರು ಕಿಲೋಮೀಟ್ರ್ ಅಲ್ಲ
ಆಮೇಲೆ ಪೆರಿಫೆರಲ್ ರಿಂಗ್ ರೋಡ್ ಅಲ್ಲೇ ಬರೋದು.
ಲೋನ್ ಮಾಡಿಸ್ತೀನಿ. ಕೇವಲ ಇಪ್ಪತ್ತು ಮೂವತ್ತು ಸೈಟು ತೊಗೊಬನ್ನಿ,
ಎಲ್ಲಿ?
ನೀವು ಇದರಿಂದ ಬಂದ್ರೆ ರೈಟ್ ಸೈಡ್ಗೆ ಮಲಂಗೇಶ್ವರ ದೇವಸ್ಥಾನಕ್ಕೆ ಗೊತ್ತಲ್ಲ,
ಓಕೆನಾ?
ಹಾಂ
ಅದೇ ರೋಡ್ ಪೆರಿಫೆರಲ್ ರಿಂಗ್ ರೋಡ್.
ಮತ್ತು ಇದು
ಹೌದಾ? ಅಲ್ಲಿ ಜಾಗ
ಹ್ಞೂ,
eighty
ಬಿಟ್ಟಿರೋಲ್ಲ ಮತ್ತೆ?
ಇಲ್ಲ, ಜಾಗ ಎಲ್ಲ ಬಿಟ್ಟಿದಾರಲ್ಲ.
percent bank loan available. I C I C ಬ್ಯಾಂಕಲ್ಲಿ ಲೋನ್ ಮಾಡಿಸ್ತೀನಿ.
ಹೌದಾ?
ಹ್ಞೂ,
ಓ ಹಂಗ ಸರಿ, ಅಟ್ಯಾಚ್ ಪೆರಿಫೆರಲ್.
ಎಲ್ಲ ನಿಯರ್ ಬೈ ಇದೆ, ಎಲ್ಲ ಸ್ಪೆಷಾಲಿಟಿ ಇದೆ.
ಜಾಗ ಎಲ್ಲ ಬಿಟ್ಟಿದ್ದಾರೆ.
ಇದೊಂಚೂರು ಮುಂದಕ್ಕೆ ಹೋದರೆ ಬಸ್ ಸ್ಟ್ಯಾಂಡ್ ಇದೆ. ಮತ್ತು ಒಂದು ಕಿಲೋಮೀಟ್ರ್ ಒಳಗಡೆ
ಸರಿ ಸರಿ ಸರಿ.
ರೋಡಲ್ಲಿ ಇತ್ತಲ್ಲ ಇವಾಗ
ಗದ್ಗೆ ಟು
ಹಾಂ
ಅಲ್ಲೂ ಮೂರು ಸಾವಿರದ ಎಂಟುನೂರ
ಗದ್ಗೆ ರೋಡಲ್ಲಿ ಒಂದು ಕಿಲೋಮೀಟ್ರ್ ಒಳಗಡೆ.
ಓಕೆ.
ಸೊ ಬೋಗಾದಿ ಬೋಗಾದಿ ಆರು ಕಿಲೋಮೀಟರು,
ಸಿಗರೇಟ್ ಇದೆಯಾ?
ಈ ಆ ಥರದೇ ಮರ್ತ್ಬಿಟ್ಟೆ.
ಬೋಗಾದಿ ಐದು ಕಿಲೋಮೀಟರು, ರಿಂಗ್ ರೋಡಿಂದ ನಿಮಗೆ ಆರು ಕಿಲೋಮೀಟರ್. ಲೇಔಟ್ ತುಂಬ ಚೆನ್ನಾಗಿದೆ, ಮಿಸ್ ಮಾಡ್ಕೋಬೇಡಿ. ದಯವಿಟ್ಟು ಬೇಗ ಬೇಗ ಬಂದು ಬುಕ್ ಮಾಡ್ಕೊಳ್ಳಿ. ಇಷ್ಟು ಕಡಿಮೆ ಬೆಲೆಗೆ ಸಿಗಲ್ಲ.
ಹಂಡ್ರೆಡ್ ಪರ್ಸೆಂಟ್ ನಮ್ಮ ರಿಲೇಷನ್ಗಳಿಗೆ ಹಾಕ್ತಿದ್ದಾರೆ ಇದನ್ನ.
ಯಾಕೆ ಅಂದರೆ ಒನ್ ಇಯರ್ ಆದಮೇಲೆ ನಿಮಗೆ ಇದೇ ರೇಟ್ ಡಬಲ್ ಆಗುತ್ತೆ.
ಮೂಡ ಅಪ್ರೂವ್ಡ್ ಮನೆ ಐತೆ ಅಂದ್ಬಿಟ್ಟು.
ಒಂದು ಕೇವಲ ಒಂದು ಮನೆ ಬರಲಿ ಸಾಕು, ಒಂದು ಮನೆ ಬಂದ ಮೇಲೆ ನಿಮಗೆ ಡಬಲ್ ಆಗುತ್ತೆ, ಯಾಕೆ ಅಂದರೆ ಡೆವಲಪ್ ಆಗ್ತಿರುತ್ತೆ.
ಏಯ್ಟಿ ಪರ್ಸೆಂಟ್ ಬ್ಯಾಂಕ್ ಲೋನ್ ಅವರೇ ಮಾಡಿಸ್ಕೊಡ್ತಾರಾ? ಅದೊಂದು ಅದೊಂದು ಅದೊಂದು
ಸೊ ಹಾಗಾಗಿ ಇದು ಕಡಿಮೆ ಕೊಡ್ತಿದ್ದಾರೆ, ಕೇವಲ ಮೂರು ಸಾವಿರದ ಆರುನೂರು ರೂಪಾಯಿ per square feet, eighty percent bank loan available.
ಏನು ಗೇಟ್ ಹಾಕ್ತಾರೆ ಕಣೆ, ಗೇಟೆಡ್ community ಮಾಡ್ತಾರೆ ಕಣೆ.
So ಇದು ಒನ್ ಇಯರ್ ಬಿಟ್ಟರೆ ನಿಮಗೆ ಇನ್ವೆಸ್ಟ್ಮೆಂಟ್ಗೂ ಬೆಸ್ಟು, ಕನ್ಸ್ಟ್ರಕ್ಷನ್ಗೂ ಬೆಸ್ಟು.
ಹಾಂ ಹೌದು,
ತುಂಬ ಚೆನ್ನಾಗಿದೆ ಲೇಔಟ್ ಮಾತ್ರ.
ಮೂರುವರೆ ಸಾವಿರ ರೂಪಾಯಿಗೆ ಮಾಡಿಸ್ಕೊಡ್ತೀನಿ.
ಕಾಂಕ್ರೀಟ್ ರೋಡು, ಎಲ್ಲ ಕಾಂಕ್ರೀಟ್ ರೋಡು.
ಮೂರುವರೆ ಸಾವಿರ ರೂಪಾಯಿಗೆ ನೂರು ರೂಪಾಯಿ ಎತ್ತು, ನೂರು ರೂಪಾಯಿ ಎತ್ತು ಕೊಡಿ ಅಷ್ಟೇ, ನೂರು ರೂಪಾಯಿ ಎತ್ತು ಕೊಡಿ.
ಪ್ರತಿಯೊಂದು ಸೈಟ್ಗೂ ಮರಗಳು ಹಾಕಿದ್ದಾರೆ, ಎರಡು ಮರ ಹಾಕಿದ್ದಾರೆ.
ಹ್ಞೂ,
ಓಕೆನಾ? ಎ ಟು ಜೆಡ್ ರೆಡಿ ಅಂತ layout, immediate registration, MUDA approval layout, eighty percent bank loan available.
ಮತ್ತು ಇದು ಅಗ್ರಿಮೆಂಟ್ಗೆ ಎಷ್ಟು ಕೊಡಬೇಕು?
Miss ಮಾಡ್ಕೋಬೇಡಿ, ಚಾನ್ಸ್ ತುಂಬ ಕಡಿಮೆಗಿದೆ. ಮೂರು ಸಾವಿರದ ಆರುನೂರು ರೂಪಾಯಿ ಯಾರಿಗೆ ಕೊಡ್ತಾರೆ ಮೂಡ ಮೂಡ ಸೈಟು?
ಓಕೆ, ಸರಿ.
ಮಿಸ್ ಮಾಡ್ಕೋಬೇಡಿ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ಆ ನಂಬರ್ಗೆ, ಮೇಲೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ.
ಏಯ್ಟಿ ಪರ್ಸೆಂಟ್ ಲೋನ್ ಆಗುತ್ತಲ್ವಾ? ಓಕೆ.
ಓಕೆನಾ?
ಹಾಂ, ಸಿಬಿಲ್ ಮೇಲೆ ಡಿಮ್ಯಾಂಡ್ ಅಂತೀವ್ರ ಅಫಿಷಿಯಲೇ ಬರೋಲ್ಲ ಅಂತ
Maheshraj ಅಂತೇಳಿ, ಪ್ರದೀಪ್ ಅಂತೇಳಿ, ಕೆಳಗಡೆ ನಂಬರ್ ಪ್ರದೀಪ್, ಮೇಲ್ಗಡೆ ಮೇಲ್ಗಡೆ ನಂಬರ್ Maheshraj ಅಂತೇಳಿ. ಮಿಸ್ ಮಾಡಬೇಡಿ. ವಿಸಿಟಿಂಗ್ ಮಾಡಬೇಕಾ ಬನ್ನಿ, ಕಾಲ್ ಮಾಡ್ಕೊ ಬನ್ನಿ, ಕರ್ಕೊಂಬರ್ತೀನಿ, ವಿಸಿಟ್ ಮಾಡಿಸ್ತೀನಿ.
ಸೌತು ಮತ್ತು ನಾರ್ತು ಎರಡೇ ಇರೋದು.
ಓಕೆನಾ? ಫ್ರೀ ವಿಸಿಟಿಂಗ್ ಇರುತ್ತೆ.
ಅದು ಬಿಟ್ಟರೆ ಅಲ್ಲೊಂದು ವೆಸ್ಟ್ twenty four twenty thirty ಎಷ್ಟು ಯಾವ ಫೇಸಿಂಗ್ ಅದು?
ತುಂಬ ಚೆನ್ನಾಗಿದೆ layout, miss ಮಾಡ್ಕೋಬೇಡಿ. ಫುಲ್ಲಿ ಡೆವಲಪ್ ಆಗಿರೋ ಲೇಔಟು. ಅಕ್ಕಪಕ್ಕ ಎಲ್ಲ ಫುಲ್ ಡೆವಲಪ್ ಮನೆ ಕಟ್ಬಿಟ್ಟಿದ್ದಾರೆ.
ಹಾಂ ಹಾಂ,
ಎದುರುಗಡೆ ಕಾಣ್ತಾ ನೋಡಿ, ಮನೆಗಳೆಲ್ಲ ಡೆವಲಪ್ ಆಗಿದೆ. ಸುತ್ತಲೂ ಲೇಔಟ್ ಮನೆಗಳೆಲ್ಲ ಡೆವಲಪ್ ಆಗಿದೆ. ಈಗ ಇಮಿಡಿಯೇಟು ಮನೆ ಕಟ್ಬೋದು ನೀವು, ಎಷ್ಟು don't worry. ಮತ್ತು ಇನ್ನೊಂದು, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಹೌದಾ? ನಾನು ಮಾಡಿಸ್ತೀನಿ ರೀ ಸರ್, ಬಿಡಲ್ಲ,
My humble request, any details call ಮಾಡಿ. Thank you for watching.
ನಾನು ಮಾಡಿಸ್ತೀನಿ ರೀ.
Bye bye.